ಸಾಗರವ ಹುಡುಕಿ ಹೊರಟ ಮೀನು ನಾನು. ಹುಡುಕಾಟದಲ್ಲಿ ನೀರಿಲ್ಲದೆ ಒದ್ದಾಡಿದೆ, ವಿಲವಿಲನೆ ನರಳಿದೆ. ದೂರದಲ್ಲಿ ಕಾಣುವ ಮರೀಚಿಕೆಯು ನೀರೆಂದು ಅದರೆಡೆ ಓಡಿದೆ ಓಡಿದೆ. ಆ ಓಟಕ್ಕೆ ಪ್ರತಿಫಲ ಏನೂ ಇಲ್ಲದೆ ಸೋತೆ ಸೋತೆ. ಸೋತು ಕೂತ ನನಗೆ ಅಲೆಯ ಸದ್ದು ಕೇಳಿತು. ಸೋತ ಕನಸಿಗೆ ರೆಕ್ಕೆಯೊಂದು ಮೂಡಿತು. ಅಲೆಯ ಸದ್ದಿನೆಡೆಗೆ ಹಾರಿದೆ. ಸಿಕ್ಕಿತು ಸಾಗರ. ಖುಷಿಯಲ್ಲಿ ಆಳವ ನೋಡದೆ ಧುಮುಕಿದೆ. ಹತ್ತಾರು ದಿನ ಸಾಗರದೊಂದಿಗೆ ಆಟವಾಡಿದೆ. ಹತ್ತನೇ ದಿನ ಸಾಗರದ ವಿಶಾಲತೆಯ ಅರಿವು ಬಂತು. ನಾನೊಂದು ತೃಣ ಮೀನು ಈ ಸಾಗರದಲ್ಲಿ, ನನಗಿಲ್ಲಿ ಇಲ್ಲ ಬೆಲೆ ಎಂಬ ಅರಿವಾಯಿತು. ಏನ ಮಾಡಲಿ? ಮತ್ತೆ ಆ ಕೆರೆಯೆಡೆಗೆ ಹೋಗಲಿ ಅಥವಾ ಇಲ್ಲೇ ನನ್ನ ನಾನು ಕಾಣಲಿ? ಆಯ್ಕೆ ಯಾವುದು ಗೊತ್ತಿಲ್ಲದೆ ತಿಣುಕಾಡಿದೆ ತಿಣುಕಾಡಿದೆ.